ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ನನ್ನ ಮೊದಲನೇ ವಿಡಿಯೋ ಆಗಿರೋದ್ರಿಂದ ಮೊದಲು ನಾನು ನನ್ನ ಪರಿಚಯನೇ ಮಾಡ್ಕೋತಾ ಇದ್ದೀನಿ. ನನ್ನ ಹೆಸರು ಸಹನಾ ಅಂತ. ನಮ್ಮೂರು ತುಮಕೂರು ಜಿಲ್ಲೆಯಲ್ಲಿರುವ ಮಧುಗಿರಿ. ಇವಾಗ ಸದ್ಯಕ್ಕೆ ನಾವಿರೋದು ದೊಡ್ಡಬಳ್ಳಾಪುರದಲ್ಲಿ. ನನ್ನ ಚಾನಲ್ ನೇಮ್ ಬಂದು Rayara world YouTube channel ಅಂತ. ನನ್ನ ಚಾನಲ್ನಲ್ಲಿ cooking videos, veg and non veg recipes, rangoli videos, beauty tips, hair care video, makeup video, daily routine, daily vlogs video ಮಾಡ್ತೀನಿ. ನನ್ನ ಚಾನಲ್ನಲ್ಲಿ ಬರೋ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Please subscribe to my YouTube channel. ನಾಳೆಯಿಂದ ಡೈಲಿ ವ್ಲಾಗಲ್ಲಿ ಸಿಗೋಣ. Thank you for watching. Bye.